ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಉಳುವ ಯೋಗಿಯ ನೋಡಲ್ಲಿ ಕನ್ನಡಪ್ರಭದಲ್ಲಿ ಬಿತ್ತರಾಗಿದೆ ಭಾಗ 30. ಇದು ದಿನಕ್ಕೊಬ್ಬೊಬ್ಬರು ರೈತರ ಬಗ್ಗೆ ಕೊಡ್ತಾ ಇದ್ದಾರೆ. ಅದರ ಕುರಿತಾಗಿ ನಾನು ಇದನ್ನು ಓದ್ತಾ ಇದ್ದೀನಿ. ಸಮಗ್ರ ಕೃಷಿ ಸಮೃದ್ಧ ಬೆಳೆ, ವಾರ್ಷಿಕ 15 ಲಕ್ಷ. ಹಾಡ್ಯ ರೈತ ದಂಪತಿಯ ಸಾಧನೆ. 2.23 ಎಕರೆ ಸ್ವಂತ, ಸುಮಾರು 10 ಎಕರೆ ಗುತ್ತಿಗೆ ಜಮೀನಿನಲ್ಲಿ ಕೃಷಿ. ವ್ಯವಸಾಯ ಕಷ್ಟ ಅಲ್ಲ, ಕಷ್ಟಪಟ್ಟು ಗೇಮೆ ಮಾಡಬೇಕು, ಆಗ ಸುಲಭವಾಗುತ್ತೆ. ನಾನು ಬೆಳಗಿನ ಜಾವ 4ಕ್ಕೆದ್ದರೆ ರಾತ್ರಿ 11ರವರೆಗೂ ಒಂದಲ್ಲ ಒಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರ್ತೇನೆ. HB Jagadish, Hadya. Nanjangud taluk ಹಾಡ್ಯದ KM ಭವ್ಯ ಹಾಗೂ HB Jagadish ದಂಪತಿ ಸಮಗ್ರ ಕೃಷಿ ಪದ್ಧತಿ ಅನುಸರಿಸುತ್ತಾ ಸಮೃದ್ಧ ಬೆಳೆ ಬೆಳೆದು ವಾರ್ಷಿಕ 15 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸುತ್ತಿದ್ದಾರೆ. ಈ ದಂಪತಿಗೆ 2.23 ಎಕರೆ ಸ್ವಂತ ಜಮೀನಿದೆ. ತಾತ ಮುತ್ತಾತರ ಕಾಲದಿಂದಲೂ ಕೃಷಿಯನ್ನೇ ಅವಲಂಬಿಸಿಕೊಂಡು ಬಂದಿದ್ದಾರೆ. ಬೇರೆಯವರ ಸುಮಾರು 10 ಎಕರೆ ಜಮೀನನ್ನು ಗುತ್ತಿಗೆ ಪಡೆದು ಅಲ್ಲಿ ಕೂಡ ಕೃಷಿ ಮಾಡ್ತಿದ್ದಾರೆ. ತುಂತುರು ನೀರಾವರಿ ಪದ್ಧತಿ, ಸಾವಯವ ಕೃಷಿ ಪದ್ಧತಿ ಅನುಸರಿಸುತ್ತಾರೆ. ಕೃಷಿ ಯಂತ್ರೋಪಕರಣಗಳನ್ನು ಬಳಕೆ ಮಾಡ್ತಾರೆ. ಉಪಕಸಬಾಗಿ ಹೈನುಗಾರಿಕೆ, ಕುರಿ ಸಾಕಣೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಒಂದು ಎಕರೆಯಲ್ಲಿ G9 ಬಾಳೆಯನ್ನು ಬೆಳೆದು ಪ್ರತಿ ಕೆಜಿಗೆ 18 ರೂಪಾಯಿಯಂತೆ ಮಾರಾಟ ಮಾಡ್ತಾರೆ. ಮತ್ತೊಂದು ಎಕರೆಯಲ್ಲಿ ನೇಂದ್ರ ಬಾಳೆನ ಬೆಳೀತಾರೆ. ಹಾಗೆ ಕಲ್ಲಂಗಡಿ, ಮೆಣಸಿನಕಾಯಿ, ಟೊಮೆಟೊ, ಸೌತೆಕಾಯಿ, ಬೀನ್ಸ್ ಅನ್ನು ಅಂತರ ಬೆಳೆಯಾಗಿ ಬೆಳೆಯುತ್ತಾರೆ. ನುಗ್ಗೆ, ನೇರಳೆ, ಸಪೋಟ, ಮಾವು, ಸೀಬೆ, ಸೀತಾಫಲ, ರಾಮಫಲ, ಲಕ್ಷ್ಮಣಫಲ ಮರಗಳಿವೆ. ಸೀಬೆ ಮರಗಳು ಇದ್ವು ಮುಂಚೆ, ಈಗ ಹೂಜಿ ಹೊಡೆತದಿಂದ ಕಡಿಮೆಯಾಗಿದೆ ಫಲ. ಇವರು ಕೃಷಿ ಉತ್ಪನ್ನಗಳನ್ನು ಹುರಾ ಗುಂಡ್ಲುಪೇಟೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾರೆ. 5 ಹಸು, 30 ಕುರಿ, 100 ಕೋಳಿಗಳು ಇವೆ. ಜಾನುವಾರುಗಳಿಗೆ 10 ಟನ್ ಮೇವನ್ನು ಇವರೇ ಬೆಳೆಸುತ್ತಾರೆ. ಜಮೀನಿಗೆ ಸ್ಥಳೀಯ ಗೊಬ್ಬರ ಬಳಸ್ತಾರೆ, ಕೊಟ್ಟಿಗೆ ಗೊಬ್ಬರ ಕೂಡ ಹಾಕ್ತಾರೆ. ಹಾಗೆ ಎರೆಹುಳು ಗೊಬ್ಬರ ಕೂಡ ಇವರೇ ಮಾಡಿಕೊಂಡು ಇವರೇ ಹಾಕ್ತಾರೆ. ಹೈಡ್ರೋಫೋನಿಕ್ಸ್ ವ್ಯವಸ್ಥೆಯಲ್ಲಿ ಜೋಳ ಬೆಳೀತಾರೆ. ಪ್ರತಿದಿನ 50ರಿಂದ 55 ಲೀಟರ್ ಹಾಲನ್ನು ಡೈರಿಗೆ ಹಾಕ್ತಾರೆ. ಪ್ರತಿ ತಿಂಗಳು ಅವರಿಗೆ ಹಾಲಿನಿಂದಲೇ 40,000, 41,000 ಸಂಪಾದಿಸ್ತಾರೆ. ಕೃಷಿ ಹೊಂಡ ಇದ್ದು ಇದರಿಂದ ಮಳೆ ನೀರು ಸಂಗ್ರಹಿಸಿ ಬಳಸಲಾಗುತ್ತೆ. ಜೊತೆಗೆ ಕೊಳವೆ ಬಾವಿಗಳ ಅಂತರ್ಜಲ ಮಟ್ಟ ಕೂಡ ಉತ್ತಮವಾಗಲು ನೆರವಾಗಿದೆ. ಮುಂದೆ ಮೀನು ಸಾಕಾಣಿಕೆ ಮಾಡುವ ಉದ್ದೇಶ ಇದೆ.
ಸುತ್ತೂರು JSS KVKಯಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿಸ್ತಾರೆ. ಸ್ವಂತ ಜಮೀನಿಗೆ ರಾಸಾಯನಿಕ ಗೊಬ್ಬರ ಬಳಕೆ ಮಾಡೋದಿಲ್ಲ. ಹೀಗಾಗಿ ಕಡಿಮೆ ಖರ್ಚಿನಿಂದ ಹೆಚ್ಚು ಆದಾಯ ಬರ್ತಿದೆ. ಇಳುವರಿ ಕೂಡ ಉತ್ತಮವಾಗಿದೆ. ಯಾವಾಗಲೂ 4-5 ಆಳುಗಳು ಇದ್ದೇ ಇರ್ತಾರೆ. KM ಭವ್ಯ ಅವರಿಗೆ 2023ನೇ ಸಾಲಿನಲ್ಲಿ ಬೆಂಗಳೂರಿನ GKVKಯಲ್ಲಿ ನಡೆದ ಕೃಷಿ ಮೇಳದಲ್ಲಿ ನಂಜನಗೂಡು ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಮಹಿಳೆ ಪ್ರಶಸ್ತಿ ನೀಡಲಾಗಿದೆ. ಇವರನ್ನು ನಾಗನಹಳ್ಳಿ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದಲ್ಲಿ ನಡೆದ ರೈತ ದಿನಾಚರಣೆಯಲ್ಲಿಯೂ ಸನ್ಮಾನಿಸಲಾಗಿದೆ. ಜಗದೀಶ್ ಅವರಿಗೆ 2023-24ನೇ ಸಾಲಿನಲ್ಲಿ ಕೃಷಿ ಇಲಾಖೆಯು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ನೀಡಿದೆ. 2023ರಲ್ಲಿ ನಂಜನಗೂಡು ತಾಲೂಕು ಕನ್ನಡ ರಾಜ್ಯೋತ್ಸವ ಸಮಾರಂಭ, ಜಿಲ್ಲಾ ಮಟ್ಟದ ಸಿರಿಧಾನ್ಯ ಹಬ್ಬ ಮತ್ತು ರೈತ ದಿನಾಚರಣೆ, ತಾಲೂಕು ಕೃಷಿಕ ಸಮಾಜ ಮತ್ತು ಕೃಷಿ ಇಲಾಖೆಯಿಂದ ನಡೆದ ರೈತ ದಿನಾಚರಣೆಯಲ್ಲಿ ಮತ್ತು 2024ರ ರೈತ ದಸರಾದಲ್ಲಿಯೂ ಸನ್ಮಾನಿಸಲಾಗಿದೆ. ಇನ್ನು ಇವ್ರ ವಿಳಾಸ ಬಂದು KM Bhavya Kom HB Jagadish, Hadya, Hullahalli ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಮೊಬೈಲ್ 6362885952. ಇವರ ವಿಳಾಸ ಮತ್ತು ಫೋನ್ ನಂಬರ್ನ ಕೂಡ ನಾನು ವಿಡಿಯೋನಲ್ಲಿ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಪಾಸ್ ಮಾಡಿ ಅಗತ್ಯ ಇರೋರು ಏನಾದರೂ ಸಂದೇಹ ಇದ್ದರೆ, ಸಲಹೆಗಳು ಬೇಕಿದ್ದರೆ, ಇವರನ್ನು ಸಂಪರ್ಕಿಸಲು ಬಯಸುವಂಥವರು ವಿಡಿಯೋನ ಪಾಸ್ ಮಾಡಿ ಅದನ್ನು ಬರೆದಿಟ್ಕೊಳ್ಳಿ. ಅವರನ್ನು ನಿಮಗೆ ಕೃಷಿಯಲ್ಲಿ ಏನೇ ಸಂದೇಹ ಇದ್ದರೂ ಅಥವಾ ನಿಮಗೆ ಗೊತ್ತಿರೋರು ಯಾರಿಗಾದರೂ ಏನಾದರೂ ಒಂದು ಅಗತ್ಯ ಬೀಳಬಹುದು. ಯಾರೇ ಕೃಷಿಕರು, ರೈತ ಬಾಂಧವರು ನಿಮಗೆ ಗೊತ್ತಿರೋರು ಇದ್ದರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಮನವಿ ಮಾಡ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಬ್ಬ ಪ್ರಗತಿಪರ ಕೃಷಿಕರ, ರೈತರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಧನ್ಯವಾದಗಳು.